Hi kids, welcome to learning. ಇವತ್ತು ನಾವು ಪರಿಸರ ಸಂರಕ್ಷಣೆಗೆ ಸಂಬಂಧಿಸಿದ ಪ್ರಮುಖ ದಿನಾಚರಣೆಗಳ ಬಗ್ಗೆ ತಿಳ್ಕೊಳ್ಳೋಣ. ಮೊದಲನೇದಾಗಿ ಫೆಬ್ರವರಿ ಇಪ್ಪತ್ತೆಂಟರಂದು ರಾಷ್ಟ್ರೀಯ ವಿಜ್ಞಾನ ದಿನಾಚರಣೆ. ಮಾರ್ಚ್ ಇಪ್ಪತ್ತೊಂದು ವಿಶ್ವ ಹವಾಮಾನ ದಿನಾಚರಣೆ. ಮಾರ್ಚ್ ಇಪ್ಪತ್ತೆರಡು ವಿಶ್ವ ಜಲ ದಿನ ದಿನಾಚರಣೆ. ಏಪ್ರಿಲ್ ಏಳು ವಿಶ್ವ ಆರೋಗ್ಯ ದಿನಾಚರಣೆ. ಮೇ ಇಪ್ಪತ್ತೆರಡು ಅಂತಾರಾಷ್ಟ್ರೀಯ ಜೀವವೈವಿಧ್ಯ ದಿನಾಚರಣೆ. ಜೂನ್ ಐದು ವಿಶ್ವ ಪರಿಸರ ದಿನಾಚರಣೆ. ಜುಲೈ ಹನ್ನೊಂದು ವಿಶ್ವ ಜನಸಂಖ್ಯಾ ದಿನಾಚರಣೆ. ಜುಲೈ ಆರು ವನಮಹೋತ್ಸವ ದಿನಾಚರಣೆ. ಆಗಸ್ಟ್ ಆರು ಹಿರೋಶಿಮಾ ದಿನಾಚರಣೆ. ಆಗಸ್ಟ್ ಒಂಬತ್ತು ನಾಗಸಾಕಿ ದಿನಾಚರಣೆ. ಸೆಪ್ಟೆಂಬರ್ ಹದಿನಾರು ವಿಶ್ವ ಓಝೋನ್ ದಿನಾಚರಣೆ. ಡಿಸೆಂಬರ್ ಎರಡು ಭೂಪಾಲ್ ದುರಂತ ದಿನಾಚರಣೆ. ಡಿಸೆಂಬರ್ ಮೂರು ವಿಶ್ವ ಸಂರಕ್ಷಣಾ ದಿನಾಚರಣೆ.